ಕರ್ನಾಟಕದ ಊರೊಂದರ ಹೆಸರಿನಿಂದ ಕರೆಯಲ್ಪಡುವ ಹೆಸರಾಂತ ನಿರ್ದೇಶಕರು ಯಾರು ಅಂತ ಹಿಂಟ್ ಹೇಳಿದ್ದೆ. ಅವರು ಹಿಂದಿ ಸಿನಿಮಾ ರಂಗದಲ್ಲಿ ಹಲವು ಯಶಸ್ವಿ ಕಲಾತ್ಮಕ ಚಿತ್ರಗಳನ್ನ ನೀಡಿದವರು ಅಂತ. ಈಗ ಉತ್ತರವನ್ನು ನೋಡೋಣ. ಯಾರಪ್ಪ ಇದು ಅಂತ ನೀವು ತಲೆ ಕೆಡಿಸ್ಕೊಂಡಿರ್ಬೋದು ಅಲ್ವಾ? ಬನ್ನಿ, ಬಹಳ ಬಹಳ ಯಶಸ್ವಿ ನಿರ್ದೇಶಕರೊಬ್ಬರು ಸಿನಿಮಾ ಲ್ಯಾಂಡಲ್ಲಿರುವವರ ಒಂದು ಹೆಸರು ನಿಮ್ಗೆ ಹೇಳ್ತೀನಿ. ಕರ್ನಾಟಕದ ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನಲ್ಲಿ ಒಂದೂರು ಬೆನಗಲ್ ಅಂತ ಇದೆ. ಇಷ್ಟೊತ್ತಿಗಾಗಲೇ ನಿಮ್ಗೆ ಯಾರು ಅಂತ ಗೊತ್ತಾಗಿರ್ಬೋದು. ಬಹುತೇಕರಿಗೆ ಈ ಊರು ಚಿರಪರಿಚಿತವಲ್ಲದ ಊರು ಇರ್ಬೋದು. ಆದರೆ ಈ ಹೆಸರಲ್ಲಿ ಒಬ್ಬ ಯಶಸ್ವಿ ನಿರ್ದೇಶಕರಿದ್ದಾರೆ. ಅವರೇ ಹೆಸರಾಂತ ನಿರ್ದೇಶಕ ಶ್ಯಾಮ್ ಬೆನೆಗಲ್. ಹಾಗಾದ್ರೆ ಅವ್ರಿಗೂ ಈ ಊರಿಗೂ ಏನ್ ಸಂಬಂಧ ಅಂತೀರಾ? ಇದೆ ಸ್ವಾಮಿ. ಶ್ಯಾಮ್ ಬೆನೆಗಲ್ ಅವರ ತಂದೆ ಶ್ರೀಧರ್ ಬೆನೆಗಲ್ ಅವರು ಇದೇ ಬೆನಗಲ್ ಊರಿನವರೇ ಹಾಗೂ ವೃತ್ತಿಯಲ್ಲಿ ಛಾಯಾಗ್ರಾಹಕರು. ಅವರ ಮನೆ ಮುಂದಿರುವ ನೇಮ್ ಪ್ಲೇಟ್ ಗಮನಿಸಿದಾಗ ಒಂದು ಅಚ್ಚರಿ ಕಾಣಿಸುತ್ತೆ. ಯಾರ ಮನೆ? ಶ್ಯಾಮ್ ಬೆನೆಗಲ್ ಅವರ ಮನೆ. ಎಲ್ಲಿದೆ? ಮುಂಬೈಯಲ್ಲಿದೆ. ಅವ್ರ ಮನೆ ಮುಂದೆ ಒಂದು ಬೋರ್ಡ್ ಇದೆ. ಏನಪ್ಪಾ ಬೋರ್ಡ್ ಅದು ಅಂತಂದ್ರೆ ಶ್ಯಾಮ್ ಬೆನೆಗಲ್ ಸಹ್ಯಾದ್ರಿ ಫಿಲಮ್ಸ್ ಅಂತ. ಸಹ್ಯಾದ್ರಿ ಅಂದ್ರೆ ಬೆಟ್ಟಗಳ ಎಲ್ಲಿದಾವೆ ಅಂತ ನಿಮಗೆ ಗೊತ್ತಲ್ವಾ? ಕರ್ನಾಟಕದಲ್ಲಿ ಒಂದು ಪರ್ವತ ಶ್ರೇಣಿ ಅದು. ಆ ಒಂದು ಪರ್ವತ ಶ್ರೇಣಿಯ ಹೆಸರನ್ನ ಅವ್ರ ಮನೆಗೆ ಇಟ್ಕೊಂಡಿದ್ದಾರೆ. ಅವರು ಕನ್ನಡದ ಶ್ರೇಷ್ಠ ನಟರಾದ ಗಿರೀಶ್ ಕಾರ್ನಾಡ್ ಹಾಗೂ ಅನಂತ್ ನಾಗ್ ಅವರನ್ನ ಹಿಂದಿ ಚಿತ್ರರಂಗಕ್ಕೆ ಪರಿಚಯಿಸಿದವರು. ಶ್ಯಾಮ್ ಬೆನೆಗಲ್ ಅವರು ಚಲನಚಿತ್ರಗಳು, ಸಾಕ್ಷ್ಯಚಿತ್ರಗಳು ಮತ್ತು ಟಿವಿ ಮಿನಿ ಸಿರಿಗಳನ್ನ ಒಳಗೊಂಡಂತೆ ಇಪ್ಪತ್ತಾರು ಚಿತ್ರಗಳಿಗೆ ನಿರ್ದೇಶನ ಮಾಡಿದ್ದಾರೆ. ಪ್ರತಿಯೊಂದು ಸಿನಿಮಾ ಕೂಡ ಸಾಕಷ್ಟು ಅಧ್ಯಯನದಿಂದ ಕೂಡಿದ್ದು ಸಮಾಜದ ಓರೆ ಕೋರೆಗಳು ಪ್ರಸ್ತುತ ಪರಿಸ್ಥಿತಿಗಳಿಗೆ ಹಿಡಿದ ಕನ್ನಡಿಯಂತಿವೆ. ಶ್ಯಾಮ್ ಬೆನೆಗಲ್ ಅವರು ಡಿಸೆಂಬರ್ ಹದಿನಾಲ್ಕು ಸಾವಿರದ ಒಂಬೈನೂರ ಮೂವತ್ನಾಲ್ಕರಂದು ಹೈದರಾಬಾದಿನ ತಿರುಮಲಗಿರಿಯಲ್ಲಿ ಹುಟ್ಟಿದವರು. Konkani ಇವರ ಮಾತೃಭಾಷೆ. ತಂದೆ ನೀಡಿದ ಕ್ಯಾಮ್ರಾ ಬಳಸಿ ಹನ್ನೆರಡು ವರ್ಷ ವಯಸ್ಸಿನಲ್ಲೇ ತಮ್ಮ ಮೊದಲ ಚಲನಚಿತ್ರ ರೂಪಿಸಿ ಮಾಡಿ ಎಲ್ಲರಿಗೂ ಅಚ್ಚರಿಯನ್ನ ಮೂಡಿಸಿದ್ರು. ಶ್ಯಾಮ್ ಬೆನೆಗಲ್ ಅವರು ಹೈದರಾಬಾದ್ನ ಉಸ್ಮಾನಿಯಾ ವಿಶ್ವವಿದ್ಯಾಲಯದಿಂದ ಅರ್ಥಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದವರು. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಅವರು ಮುಂಬೈ ಮೂಲದ ಜಾಹೀರಾತು ಏಜೆನ್ಸಿ ಲಿಂಟಾಸ್ನಲ್ಲಿ ಕಾಪಿರೈಟರ್ ಆಗಿ ತಮ್ಮ ವೃತ್ತಿ ಜೀವನವನ್ನ ಆರಂಭಿಸ್ತಾರೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಗುಜರಾತಿ ಭಾಷೆಯಲ್ಲಿ ತಮ್ಮ ಮೊದಲ ಸಾಕ್ಷ್ಯಚಿತ್ರ ಘೇರ್ವೇತ ಗಂಗಾ ಅನ್ನೋದನ್ನ ನಿರ್ಮಿಸ್ತಾರೆ.
ಸಾವಿರದ ಒಂಬೈನೂರ ಅರವತ್ತಾರು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ಮೂರರ ನಡುವೆ ಶ್ಯಾಮ್ ಅವರು ಪುಣೆಯ Film and Television Institute of ಇಂಡಿಯಾದಲ್ಲಿ ಬೋಧನೆಯನ್ನ ಮಾಡ್ತಾರೆ ಮತ್ತು ಎರಡು ಬಾರಿ ಸಂಸ್ಥೆಯ ಅಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸ್ತಾರೆ. ಅವರ ಆರಂಭಿಕ ಸಾಕ್ಷ್ಯಚಿತ್ರ A Child of the Street ಅವರಿಗೆ ವ್ಯಾಪಕ ಮೆಚ್ಚುಗೆಯನ್ನ ತಂದುಕೊಡ್ತು. ಒಟ್ಟಾರೆಯಾಗಿ ಅವರು ಎಪ್ಪತ್ತಕ್ಕೂ ಹೆಚ್ಚು ಸಾಕ್ಷ್ಯಚಿತ್ರ ಮತ್ತು ಕಿರುಚಿತ್ರಗಳನ್ನು ಮಾಡಿದ್ದಾರೆ. ಅವರ ಮೊದಲ ನಾಲ್ಕು ಚಲನಚಿತ್ರಗಳಾದ Ankur, ನಿಶಾಂತ, Manthan ಮತ್ತು ಭೂಮಿಕಾ ಈ ಚಲನಚಿತ್ರಗಳು ಆ ಅವಧಿಯಲ್ಲಿ ಹೊಸ ಅಲೆಯ ಚಲನಚಿತ್ರಗಳು ಅನ್ನುವಂಥ ಹೆಗ್ಗಳಿಕೆಗೆ ಪಾತ್ರವಾಗಿದ್ದವು. ಬೆನಗಲ್ ಅವರ ಮಂಡಿ ಚಲನಚಿತ್ರ ರಾಜಕೀಯ ಮತ್ತು ವೇಶ್ಯಾವಾಟಿಕೆಯ ವಿಡಂಬನೆಗೆ ಇಂದಿಗೂ ಹೆಸರುವಾಸಿಯಾಗಿದೆ. ಇವರ Ankur ಸಿನಿಮಾ ಶಬನಾ ಆಜ್ಮಿ ಮತ್ತು ನಮ್ಮ ಕನ್ನಡದ ಅನಂತ್ ನಾಗ್ ಅವರನ್ನ ಹಿಂದಿ ಚಿತ್ರರಂಗಕ್ಕೆ ಪರಿಚಯಿಸಿತು. ನಾಸಿರುದ್ದೀನ್ ಶಾ, ಓಂ ಪುರಿ, ಸ್ಮಿತಾ ಪಾಟೀಲ್, ಕುಲ್ಭೂಷಣ್ ಖರ್ಬಂದ ಹಾಗೂ ಅಮರೀಶ್ ಪುರಿ ಅವರುಗಳು ಶ್ಯಾಮ್ ಬೆನೆಗಲ್ ತಮ್ಮ ಚಿತ್ರಗಳಿಂದ ಅವರೆಲ್ಲರನ್ನ ಮುಖ್ಯವಾಹಿನಿಗೆ ತಂದರು. ಸಾವಿರದ ಎಂಟುನೂರ ಐವತ್ತೇಳರ ಭಾರತೀಯ ದಂಗೆಯ ಪ್ರಕ್ಷುಬ್ಧ ಅವಧಿಯ ನಡುವೆ ರಚಿಸಲಾದ ಅಂತರ್ಜಾತೀಯ ಪ್ರೇಮ ಕಥೆಯ ಸಿನಿಮಾ Junoon ಹಾಗೂ ಮಹಾಭಾರತವನ್ನು ಆಧರಿಸಿ ಕಲಿಯುಗ್ ಸಿನಿಮಾ ಕೂಡ ಅವರು ನಿರ್ಮಾಣ ಮಾಡ್ತಾರೆ. ಶಶಿ ಕಪೂರ್ ಈ ಸಿನಿಮಾಗಳಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು, ಎರಡೂ ಕೂಡ ಫಿಲ್ಮ್ ಫೇರ್ ಅತ್ಯುತ್ತಮ ಪ್ರಶಸ್ತಿಯನ್ನ ಪಡೆದುಕೊಳ್ತವೆ. ಭಾರತೀಯ ದೂರದರ್ಶನದಲ್ಲಿ ಅತಿ ದೊಡ್ಡ ಯೋಜನೆಗಳಲ್ಲಿ ಒಂದಾದ ಜವಾಹರ್ಲಾಲ್ ನೆಹರು ಅವರ ಪುಸ್ತಕ ಡಿಸ್ಕವರಿ ಆಫ್ ಇಂಡಿಯಾ ಆಧರಿಸಿ ಐವತ್ಮೂರು ಕಂತುಗಳ ದೂರದರ್ಶನ ಧಾರಾವಾಹಿ ಭಾರತ್ ಎ ಖೋಜನ್ನ ನಿರ್ದೇಶಿಸಿದವರು ಇವರೇ. ಸಾವಿರದ ಒಂಬೈನೂರ ಎಂಬತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತಾರರವರೆಗೆ ನ್ಯಾಷನಲ್ ಫಿಲ್ಮ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂದ್ರೆ ಎನ್ ಎಫ್ ಡಿ ಸಿಯ ನಿರ್ದೇಶಕರಾಗಿಯೂ ಕೂಡ ಸೇವೆ ಸಲ್ಲಿಸಿದ್ದಾರೆ. ನಾಸಿರುದ್ದೀನ್ ಶಾ ಹೇಳುವ ಹಾಗೆ ಶ್ಯಾಮ್ ಬೆನೆಗಲ್ ಅವರು ಎರಡು ಪೀಳಿಗೆಗಳ ಸಿನಿಮಾ ತಯಾರಕರಿಗೆ ಮಾರ್ಗದರ್ಶಿಯಾಗಿದ್ದಾರೆ ಅಂತ. ಹದಿನೆಂಟನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ, ಹದಿನೆಂಟು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ, ಫಿಲ್ಮ್ ಫೇರ್ ಪ್ರಶಸ್ತಿ, ನಂದಿ ಪ್ರಶಸ್ತಿ, ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ Padma Shri, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತೊಂಬತ್ತೊಂದರಲ್ಲಿ Padma Bhushan, ಎರಡು ಸಾವಿರದ ಐದರಲ್ಲಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಗಳು ಇವರಿಗೆ ಲಭಿಸಿವೆ. ಸಾವಿರದ ಒಂಬೈನೂರ ಎಂಬತ್ತೇಳರ ಮೂವತ್ತೈದನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳ ತೀರ್ಪುಗಾರರು ಕೂಡ ಹೌದು. ಸಾ ಎರಡು ಸಾವಿರದ ಒಂಬತ್ತರಲ್ಲಿ ಮೂವತ್ತೊಂದನೇ ಮಾಸ್ಕೋ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ತೀರ್ಪುಗಾರರು ಕೂಡ ಆಗಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತು ಹಾಗೂ ಎಪ್ಪತ್ತೆರಡನೇ ಸಾಲಿನ ಹೋಮಿ ಜೆ ಬಾಬಾ ಫೆಲೋಶಿಪ್ ಕೂಡ ಇವರಿಗೆ ದೊರಕಿತ್ತು. ಶ್ಯಾಮ್ ಬೆನೆಗಲ್ ಅವರು ನೀರಾ ಬೆನೆಗಲ್ ಅವರನ್ನ ವಿವಾಹ ಆದ್ರು. ಇವರಿಗೆ ಪಿಯಾ ಬೆನೆಗಲ್ ಅನ್ನುವಂಥ ಮಗಳು ಕೂಡ ಇದ್ದಾರೆ. ಅವರು ವಸ್ತ್ರ ವಿನ್ಯಾಸಕಿಯಾಗಿ ಅನೇಕ ಚಲನಚಿತ್ರ ಚಿತ್ರಗಳಿಗೆ ಕೆಲಸ ಮಾಡಿದ್ದಾರೆ. ಚಲನಚಿತ್ರ ನಿರ್ದೇಶಕ ಮತ್ತು ನಟ ಗುರುದತ್ ಇವರ ಸೋದರ ಸಂಬಂಧಿ.
ದೀರ್ಘಕಾಲದ ಕ್ರಾನಿಕ್ ಕಿಡ್ನಿ ಕಾಯಿಲೆಯಿಂದ ಬಳಲುತ್ತಿದ್ದ ಶ್ಯಾಮ್ ಬೆನೆಗಲ್ ಅವರು ತಮ್ಮ ತೊಂಬತ್ತನೇ ವಯಸ್ಸಿನಲ್ಲಿ ಕಳೆದ ವರ್ಷ ಅಂದ್ರೆ ಡಿಸೆಂಬರ್ ಇಪ್ಪತ್ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಂಬೈಯಲ್ಲಿ ನಮ್ಮನ್ನ ಬಿಟ್ಟಗಲ್ತಾರೆ. ಅವರ ಸಿನಿಮಾದಲ್ಲಿ ಪ್ರತಿಯೊಂದು ದೃಶ್ಯಗಳಲ್ಲಿ ನಿರ್ಜೀವ ವಸ್ತುಗಳು ಅಂದ್ರೆ ಕುರ್ಚಿ, ಮೇಜು, ಕಂಬ, ಬಾಗ್ಲು ಇವೆಲ್ಲ ಕೂಡ ಮಾತಾಡ್ತಾ ಇದ್ವು ಅಂತ ಹೇಳ್ತಾರೆ. ನಮ್ಮ ಜೊತೆಗಿಲ್ದಿದ್ರು ಈಗಿನ ಸಿನಿಮಾ ತಯಾರಕರಿಗೆ ಚಿತ್ರರಂಗದ ಅನೇಕ ಪಾಠಗಳನ್ನ ಬಿಟ್ಟು ಹೋಗಿದ್ದಾರೆ. ಅವರ ಕಪ್ಪು ಬಿಳುಪು ಸಿನಿಮಾಗಳು ಕೂಡ ಈಗ ಬಣ್ಣದ ಬಗ್ಗೆ ಹೇಳ್ತವೆ.